ರೂಪಾನಾತ್ಮಕ ಮೌಲ್ಯಮಾಪನ ಪರೀಕ್ಷೆ FA1 ಏನು ಮಾಡು ಗಣಿತ ಪರೀಕ್ಷೆ ನಿಮ್ಗೆ ತಗೋತೀನಿ. ಈಗ ಈಗಾಗಲೇ ನಿಮ್ಮ ಕೈಯಾಗ ಏನು ಮಾಡಿ ನಾ ಕ್ವಶನ್ ಪೇಪರ್ ಕೊಟ್ಟಿನಿ. ಎಷ್ಟು ಮಾರ್ಕ್ಸಿಂದ ಅಂದ್ರೆ 15 ಅಂಕಗಳದ್ದು ಐತದು. 15 ಮಾರ್ಕ್ಸಿನ ಪೇಪರ್. ಒಂದನೇತೆ, ಎರಡನೇತೆ, ಮೂರನೇತೆ, ಮೂರು ಕ್ಲಾಸ್ ಅವ್ರಿಗೆ ಇವತ್ತ ಗಣಿತ ಪೇಪರ್ ತಗೊಳ್ತಾ ಇದ್ದೀನಿ. ಈಗ ಒಂದನೇತದ್ ನೋಡ್ರಿ, ನಮ್ಗೆ ಗೊತ್ತಾಯ್ತು ಕ್ವಶನ್ ಅತ್ತ ಕ್ವಶನ್ ಪೇಪರ್ ಒಂದನೇ ವರ್ಗದ ನೋಡ್ರಿ, ಒಂದನೇ ತರಗತಿ ನೋಡ್ರಿ. ಏನೈತಪ್ಪ ಅಂದ್ರೆ ಇಲ್ಲಿ ಮೊದಲನೇ ಪ್ರಶ್ನೆ, ಮೊದಲೆಲ್ಲ ಎಲ್ಲರೂ ಹೆಸರು ಹಾಕಂತ ಏನು ಹೆಸರು ಹಾಕಿರಿ ಈಗಾಗಲೇ. ಹಾಂ, ಇಲ್ಲಿ ನೋಡ್ರಿ, ನಿನಗಿಷ್ಟವಾದ ಆಕೃತಿಯನ್ನು ಮೂರು ಚಿತ್ರ ಬರೆಯಿರಿ ಅಂತ ಹೇಳಿದ್ದೀನಿ. ಒಂದನೇ ಥರ ಲಕ್ಷ ಕೊಟ್ಟು ಕೇಳ್ರಿ. ಇಲ್ಲಿ ಮೂರು ಏನು ಮಾಡಿನ, ಇಲ್ಲಿ ಚಿತ್ರ ತೆಗಿಲಿಕ್ಕೆ ಬಾಕ್ಸ್ಗಳನ್ನು ಹಾಕಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಮೂರು ಚಿತ್ರ ಏನು ಮಾಡಬೇಕು, ತೆಗಿಬೇಕು. ತೀತು. ಆಮೇಲೆ ಈ ಕೆಳಗಿನ ಚಿತ್ರದಲ್ಲಿ ಭಾರ ಮತ್ತು ಹಗುರಕ್ಕೆ ನೋಡ್ರಿ, ಭಾರ ಇತ್ತಂದ್ರೆ, ಹೆಚ್ಚು ಭಾರ ಇತ್ತಂದ್ರೆ ರೈಟ್ ಮಾರ್ಕ್ ಹಾಕಬೇಕು, ಕಡಿಮೆ ಭಾರ ಇತ್ತಂದ್ರೆ ಗುಣಾಕಾರ ಚಿಹ್ನೆಯನ್ನ ಹಾಕ್ಬೇಕಂತ ಹೇಳಿದೆ ಈಗ ಇಲ್ಲಿ. ಮೂರನೇ ಪ್ರಶ್ನೆ, ಹೆಚ್ಚು ಇದ್ದರೆ ರೈಟ್ ಮಾರ್ಕ, ಕಡಿಮೆ ಇದ್ದರೆ ಏನು ಮಾಡಬೇಕು, ಗುಣಾಕಾರ ಚಿಹ್ನೆಯನ್ನು ಹಾಕಿ ಏನು ಮಾಡ್ಬೇಕಿಲ್ಲಿ ಗುರುತಿಸ್ಬೇಕಂತ ಹೇಳಿದ್ದೀನಿ. ಸಮ ಇದ್ದರೆ, ಎರಡು ಕಡೆ ಸಮ ಇತ್ತಂದ್ರೆ ಏನಂತ ಏನು ಎರಡು ಗೆರೆಗಳನ್ನು ಎಳಿಬೇಕಂತ ನಾನು ಇಲ್ಲಿ ಹೇಳಿದ್ದೀನಿ. ಹಂಗೆ ಮಾಡ್ಬೇಕು ನೀವು ಒಂದೇತದವ್ರು. ಇನ್ನು ನೋಡ್ರಿ, ಲಕ್ಷ ಕೊಡ್ರಿ, ಮಾತಾಡಬೇಡ್ರಿ. ಪ್ರಶ್ನೆ 4ರಲ್ಲಿ ವಿನ್ಯಾಸ ಸರಣಿ ಪೂರ್ಣಗೊಳಿಸುವುದು. ನಿಮಗೆಲ್ಲ ನಾ ತಿಳಿಸಿ ಹೇಳಿದ್ದೀನಿ, ವಿನ್ಯಾಸವನ್ನು ಯಾವ ರೀತಿಯಾಗಿ ಮಾಡುವುದನ್ನು ಹೇಳಿ ನಿಮ್ಗೆ. ಅದನ್ನ ಏನು ಮಾಡಬೇಕು, ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ಪ್ರಶ್ನೆ 5ರಾಗಂತ್ರ ನಿಮ್ಗೆ 1ರಿಂದ 10ರ ತನಕ ಒಂದೇ ಎರಡು ನಿಮಗೆ ಬರ್ಯಾಕೆ ಬರ್ತಾವು, ನೋಡ್ಲಾರ್ದನು ಬರ್ಯಾಕೆ ಬರ್ತಾವೆ ನಿಮ್ಗೆ. ಇನ್ನು ನೀವೇನು ಮಾಡ್ಬೇಕಿಲ್ಲಿ ನಾವು ಕೊಟ್ಟಿದ್ದೀನಿ ಈಗಾಗಲೇ, ಇದನ್ನು ನೋಡೇ ನೀವು ಏನು ಮಾಡಬೇಕು, 1ರಿಂದ 10 ಒಂದೆರಡು ಬರಿಬೇಕು. ಇದು 1ನೇ ತರಗತಿಯ ಮಕ್ಕಳಿಗೆ. ತೀತು ನಾ ಬರಿ ಅಂದ್ರೆ ಬರೆಯಾರಂತ್ರಿ. ಇನ್ನು ಎರಡನೇತದವ್ರದ್ದು ನೋಡ್ರಿ ಇಲ್ಲಿ ಒಂದನೇ ಪ್ರಶ್ನೆ, ಹೆಚ್ಚು ಕಡಿಮೆ ಗುರುತಿಸಿ ಬರೆಯಿರಿ ಅಂತ ಹೇಳಿದೆ ನಾ. ಹೆಚ್ಚು ಯಾವುದು, ಕಡಿಮೆ ಯಾವುದು? ಹೆಚ್ಚಿತ್ತಂದ್ರೆ ರೈಟ್ ಮಾರ್ಕ್, ಕಡಿಮೆ ಇತ್ತಂದ್ರೆ ಗುಣಾಕಾರ ಚಿಹ್ನೆಯನ್ನು ಹಾಕಂತ ಹೇಳಿದ್ದೀನಿ. ಎರಡನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳನ್ನು ಬಿಡಿ ಹತ್ತುಗಳಾಗಿ ವಿಂಗಡಿಸಿ ಬರೆಯಿರಿ. ಈಗಾಗಲೇ ನಿಮಗೆ ಬಿಡಿ ಹತ್ತು ನೂರರ ಸ್ಥಾನಗಳ ಕಲ್ಪನೆಯನ್ನು ನಿಮ್ಗೆ ಕೊಟ್ಟಿದ್ದೀನಿ, ಗೊತ್ತೈತಿ ನಿಮಗೆ, ಅವುಗಳನ್ನು ಇಲ್ಲೇ ಬರೆದೈತಿ. ಮೂರನೇ ಪ್ರಶ್ನೆ, ಸಂಕಲನ ಮಾಡು ಅಂತ ಹೇಳಿದ್ದೀನಿ. ನಿಮಗೆ ಕೂಡ್ಸು ಲೆಕ್ಕ ಗೊತ್ತದ ಅದಾವಿಲ್ಲ, ನೀವು ಕೂಡ್ಸು ಲೆಕ್ಕ ಮಾಡೋದಿಲ್ಲ. ನಾಲ್ಕನೇದು ವ್ಯವಕಲನ ಮಾಡು. ವ್ಯವಕಲನ ಅಂದ್ರೇನು?
ಕಳೆಯುವ ಲೆಕ್ಕಗಳನ್ನು ಇಲ್ಲಿ ಮಾಡೋದು. ಅದೇ ರೀತಿ ನೋಡ್ರಿ ಇಲ್ಲಿ ಪ್ರಶ್ನೆ 5, ವೃತ್ತ, ತ್ರಿಭುಜ, ಚೌಕ, ಆಯತ ಇದರಲ್ಲಿ ಯಾವುದಾದರೂ ಎರಡು ಚಿತ್ರ ಬಿಡಿಸಿ ಖಾಲಿ ಜಾಗದಲ್ಲಿ ಅಂತ ಹೇಳಿದ್ದೀನಿ ನಾನು. ವೃತ್ತ ತ್ರಿಭುಜ ನಿಮ್ಗೆ ತೆಗೆದು ಗೊತ್ತದಾವು, ಈಗಾಗಲೇ ನೀವು ಎದರಲ್ಲೇ ಮಾಡಿರಿ ಹೇಳ್ರಿ. ವೃತ್ತ ತ್ರಿಭುಜ ಕಡ್ಡಿ, ಬೆಂಕಿ ಕಡ್ಡಿಲಿ ಮಾಡಿದ್ರಿಲ್ಲ, ವೃತ್ತ ತ್ರಿಭುಜ ಆಯತ ಚೌಕ ಮಾಡಿದ್ರಿಲ್ಲ, ಅದರ ಯಾವುದರ ಎರಡನ್ನ ನೀವಿಲ್ಲಿ ಚಿತ್ರವನ್ನು ಬಿಡಿಸ್ಬೇಕು. ಪ್ರಶ್ನೆ 5, ವಾರದ ದಿನಗಳನ್ನು ಹೇಳೋದು. ಪ್ರಶ್ನೆ 6, ತಿಂಗಳುಗಳ ಹೆಸರುಗಳನ್ನು ಹೇಳೋದು. ಪ್ರಶ್ನೆ ನೋಡ್ರಿ 7, ರೇಖಾಕೃತಿಗಳನ್ನು ಬಳಸಿ ಚಿಕ್ಕ ಮನೆ ಚಿತ್ರ ಬರೆಯಿರಿ. ನಿಮ್ಮ ರೇಖಾಕೃತಿ ತೆಗೆದು ಏನು ಮಾಡ್ಬೇಕು ನೀವು? ಚಿಕ್ಕ ಮನೆಯನ್ನ ಆ ಚಿತ್ರವನ್ನ ನೀವು ತೆಗಿಬೇಕು. ಎರಡನೇ ಮಕ್ಕಳು ತೀತಲ್ಲ? ಎಸ್. ಇನ್ನು ಮೂರನೇದವ್ರು ನೋಡ್ರಿ, ಮಾತಾಡಬೇಡಿ, ಲಕ್ಷ ಕೊಡ್ರಿ. ಮೂರನೇದವರು ಸ್ಥಾನ ಬೆಲೆಗೆ ಅನುಗುಣವಾಗಿ ಸಂಖ್ಯೆಗಳನ್ನು ಬರೆಯೋಣ. ನೋಡ್ರಿ ಇಲ್ಲಿ 10 ಬಿಡಿನ ಕೊಟ್ಟಿದ್ದೀನಿ, ನಿಮ್ಮ ಸ್ಥಾನ ಬೆಲೆಗೆ ಅನುಗುಣವಾಗಿ ಇಲ್ಲಿ ಸಂಖ್ಯೆಗಳನ್ನ ಬರಿಬೇಕು. ಏನಾಗ್ತದೆ ಅನ್ನೋದು ನಿಮಗೆ ಹೇಳಿದೆ ನಾ ಯಾವ ರೀತಿ ಬರೀದಂತ. ಈ ರೀತಿ ಮೊದಲನೇ ಪ್ರಶ್ನೆ ಬರೀದು. ಪ್ರಶ್ನೆ 2, ಸಂಖ್ಯೆಗಳನ್ನು ಹೋಲಿಕೆ. ನೋಡ್ರಿ, ದೊಡ್ಡದು ಚಿಕ್ಕದು ಸಮ ಚಿಹ್ನೆ, ಚಿಹ್ನೆಗಳನ್ನು ಹಾಕೋದು. ಯಾಕಡೆ ಯಾವ ಸಂಖ್ಯೆ ದೊಡ್ಡದೈತ್ರಿ, ಯಾವ ಚಿಹ್ನೆಯನ್ನು ಬಳಸಬೇಕು, ಯಾವ ಚಿಹ್ನೆ ಯಾವ ಸಂಖ್ಯೆ ಒಂದು ಚಿಕ್ಕದಾಗಿದೆ, ಯಾವ ಚಿಹ್ನೆಯನ್ನು ಬಳಸಬೇಕು ಅನ್ನೋದನ್ನ ಹೇಳ್ಕೊಟ್ಟೆ ನಿಮ್ಗೆ. ಪ್ರಶ್ನೆ 3, ಈ ಕೆಳಗಿನ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಗುರುತಿಸಿ ಬರೆಯಿರಿ. ಕೆಲವು ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ ನಾವು, ಅತಿ ದೊಡ್ಡ ಸಂಖ್ಯೆ ಯಾವುದನ್ನು ನೀವು ಬರಿಬೇಕು. ಪ್ರಶ್ನೆ 4, ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಒಂದನೇತದವ್ರು ಮಾತಾಡಂಗಿಲ್ಲ, ಒಂದನೇತ ಮಕ್ಕಳು ಮಾತಾಡಂಗಿಲ್ಲ. ಇಲ್ಲಿ ಏರಿಕೆ ಮತ್ತು ಇಳಿಕೆ. ಏರಿಕೆ ಅಂದ್ರೆ ಏನಂತ ಹೇಳಿ ನಾನು ಫಸ್ಟ್ ಯಾವ ಸಂಖ್ಯೆಯನ್ನು ಬರಿಬೇಕು? ಸಣ್ಣ ಸಂಖ್ಯೆಯಿಂದ ದೊಡ್ಡ. ಇಳಿಕೆ ಕ್ರಮ ಅಂದ್ರೆ ವೆರಿ ಗುಡ್. ಆ ರೀತಿಯಲ್ಲಿ ಗುರುತಿಸಿ ಬರಿಬೇಕು. ಪ್ರಶ್ನೆ 5, ಪ್ರತಿ ಬಾಕ್ಸ್ನಲ್ಲಿ ನೀಡಿರುವ ಹಣವನ್ನು ಕೂಡಿಸಿ ಮೊತ್ತ ಬರೆಯಿ. ಇಲ್ಲಿ 1 ರೂಪಾಯಿ 2 ರೂಪಾಯಿ ಐತಿ, ಅವನ ಎರಡನ್ನು ಕೂಡಿಸಿ ಉತ್ತರ ಬರಿಬೇಕು. 10 ರೂಪಾಯಿ 15 ರೂಪಾಯಿ ಕೂಡಿಸಿ ಉತ್ತರ ಬರಿಬೇಕು. ಪ್ರಶ್ನೆ 6, ಸಂಕಲನ ಮಾಡಿರಿ ವ್ಯವಕಲನ ಮಾಡಿರಿ. ಅಲ್ಲಿ ಏನು ಮಾಡೇನಂದ್ರೆ ಸಂಕಲನ 2 ಲೆಕ್ಕಗಳನ್ನು ಕೊಟ್ಟಿನಿ, ವ್ಯವಕಲನದ 2 ಲೆಕ್ಕಗಳನ್ನು ಕೊಟ್ಟಿನಿ, ಮಾಡ್ರಪ್ಪಿ. ಇನ್ನು ಪ್ರಶ್ನೆ 7, ಇಲ್ಲೂ ಕೂಡ ನೋಡ್ರಿ ಇಲ್ಲಿ ಸಂಕಲನ ಐತಿ, ಆಮೇಲೆ ಇಲ್ಲೇನೈತಿ
ಗುಣಾಕಾರ.
ಗುಣಾಕಾರ ಐತಿಲ್ಲ, ಅದನ್ನ ಏನು ಮಾಡಬೇಕು ನೋಡ್ಕೊಂಡು ಯಾವ ಚಿಹ್ನೆಯನ್ನು ನಾ ಕೊಟ್ಟಿದ್ದೇನಲ್ಲ ಆ ಚಿಹ್ನೆಯನ್ನು ನೋಡಿ ಗಮನವಿಟ್ಟು ಲಕ್ಷ್ಯ ಕೊಟ್ಟು ನೋಡಿ ಏನು ಮಾಡಬೇಕು ನೀವು ಲೆಕ್ಕವನ್ನು ಮಾಡಬೇಕು. ತಿಳಿತು? ಎಲ್ಲಾರು ಮಾಡ್ತೀರಿ?
ಇಲ್ಲ ಇಲ್ಲ, ಯಾವ ಚಿತ್ರ ಅಂದ್ರ ಒಂದನೇತ್ತದವರು ನಿಮಗೆ ಬೇಕಾದ ಚಿತ್ರ ಅಲ್ಲ, ಆಕೃತಿಯ ಚಿತ್ರಗಳು. ತ್ರಿಭುಜ ಕಡ್ಡಿಲೆ ಮಾಡಿದ್ರಲ್ಲ ನೀವು, ಬೆಂಕಿ ಕಡ್ಡಿಲೆ ಮಾಡ್ಕೊಂಡ್ ಬಂದಿದ್ರಲ್ಲ, ತ್ರಿಭುಜ ಗುಂಡ ಹಿಂಗೆ ವೃತ್ತ ಮಾಡ್ಕೊಂಡ್ ಬಂದಿದ್ರಿ. ಹಾಂ, ಅಂಥ ಚಿತ್ರ ತೆಗೀರಿ. ತ್ರಿಭುಜ, ಆಯತ, ಚೌಕ ಆ ರೀತಿಯ ಚಿತ್ರಗಳನ್ನು ತೆಗೀರಿ. ನಿಮ್ಗೆ ಯಾವ್ದು ಬರ್ತೈತೆ ಮೂರು ತೆಗೀರಿ. ಹಾಂ, ಅಲ್ಲೇ ತೆಗಿಬೇಕಪ್ಪ. ಚಿತ್ರ ಅಂದ್ರೆ ಹೂವಿನ ಚಿತ್ರ ತೆಗಿಯಂಗಿಲ್ಲ. ತ್ರಿಭುಜ, ವೃತ್ತ, ಚೌಕ. ಹಾಂ, ಈಕಿ ಮಾಡ್ಯಾಳ ಹೊಡ್ದ ಸ್ವಾತಿ, ಸ್ವಾತಿ ಮಾಡ್ಯಾಳ. ಆ ರೀತಿ ಚಿತ್ರ ತೆಗೀರಿ. ಆಕೃತಿಯ ಚಿತ್ರಗಳನ್ನು ತೆಗೀರಿ. ಹಾಂ, ಬರ್ರಿ.
ಟೀಚರ್, ಕರೆಕ್ಟ್ ಐತ್ರಿ.
ಹಾಂ, ಅಲ್ಲಿ ಚಿತ್ರ ತೆಗಿಯಪ್ಪಿ, ಚಿತ್ರ ತೆಗೀರಿ. ಎಸ್, ಹಾಂ.
ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ.